ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್ ಮತ್ತು ಆಯುಧ ಪೂಜೆಯ ಶುಭಾಶಯಗಳು. ಮತ್ತು ಇವತ್ತು ನಮ್ಮನೆ ಸ್ಪೆಷಲ್ ಏನು ಅಂದರೆ ಒಬ್ಬಟ್ಟು ಮಾಡ್ತಿದ್ದೀನಿ. ಒಬ್ಬಟ್ಟು ಮಾಡೋದಕ್ಕೆಲ್ಲ ರೆಡಿ ಮಾಡ್ತಿದ್ದೀನಿ. ಮೈದಾ ಹಿಟ್ಟಿಗೆ ಸ್ವಲ್ಪ ಹಳದಿ ಪುಡಿ ಮತ್ತು ಸಾಲ್ಟ್ ಹಾಕಿ ಟೇಸ್ಟಿಗೆ ಅಂತ ಎಲ್ಲ ಮಿಕ್ಸ್ ಮಾಡಿ ಕಲಿಸ್ತಿದ್ದೀನಿ. ಇವತ್ತು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿರಲಿಲ್ಲ, ಆದರೆ Hetvik ಒಬ್ಬಟ್ಟು ಮಾಡಮ್ಮ ಮಾಡಮ್ಮ ಅಂತ ಹಠ ಮಾಡ್ತಿದ್ದ. ಅದಕ್ಕೋಸ್ಕರ ಇವತ್ತು ಒಬ್ಬಟ್ಟು ಮಾಡ್ತಿದ್ದೀನಿ. ಮೈದಾ ಹಿಟ್ಟು 1 ಅವರ್ 2 ಅವರ್ ಮುಂಚೆನೇ ಕಲಸಿಡಬೇಕು. ಹಂಗಿದ್ರೆ ಮಾತ್ರ ಒಬ್ಬಟ್ಟು ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ ತಟ್ಟೋದಕ್ಕೆಲ್ಲ. ಅದಕ್ಕೋಸ್ಕರ ನಾನು 1 ಅವರ್ 2 ಅವರ್ ಮುಂಚೆನೇ ರೆಡಿ ಮಾಡಿ ಇಟ್ಬಿಡ್ತೀನಿ ಮೈದಾ ಹಿಟ್ಟನ್ನು. ಮತ್ತು ಇವತ್ತು ಏನು ಒಬ್ಬಟ್ಟು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ಕಡಲೆಬೇಳೆ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡು ಕಡಲೆಬೇಳೆನ ಕುಕ್ಕರಲ್ಲಿ ಹಾಕಿದ್ದೀನಿ. ಕುಕ್ಕರಲ್ಲಿ ಕಡಲೆಬೇಳೆ ಬೇಯ್ತಾ ಇದೆ ನೋಡಿ ಫ್ರೆಂಡ್ಸ್. ಕಡಲೆಬೇಳೆ ಒಬ್ಬಟ್ಟು ಚೆನ್ನಾಗಿರುತ್ತೆ ಮತ್ತು ಒಂಚೂರು ತೆಳ್ಳೆ ಆದರೂ ಮೇಂಟೈನ್ ಮಾಡ್ಬೋದು, ಅದಕ್ಕೋಸ್ಕರ ಮಾಡಿದೆ ಅಷ್ಟೇ. ಮತ್ತು ಅದಕ್ಕೆ ಕಾಯಿ ಹಾಕಬೇಕು. ಕಾಯಿನ ಫ್ರೈ ಮಾಡಿ ಹಾಕ್ತಿದ್ದೀನಿ. ನಮ್ಮ ಅತ್ತೆ ಹೇಳಿದರು ಫ್ರೈ ಮಾಡಿ ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ ಮತ್ತು ಬೇಗ ಕೆಟ್ಟೋಗೋದಿಲ್ಲ ಅಂತ. ಅದಕ್ಕೋಸ್ಕರ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಕಾಯಿ ಹಾಕ್ಕೊಂಡಿದ್ದೀನಿ. ಈ ಥರ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಇದು. ಮತ್ತು ಒಬ್ಬಟ್ಟು ತಟ್ಟಿ ಇಟ್ಬಿಟ್ರೆ ಅಡುಗೆಲಿ ಅರ್ಧ ಕೆಲಸ ಮುಗ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿ ಒಬ್ಬಟ್ಟು ತಟ್ತಾ ಇದ್ದೀನಿ. Hetvik ಇನ್ನೂ ಮಲ್ಕೊಂಡಿದ್ದಾನೆ, ಎದ್ದಿಲ್ಲ. ಅವ್ನು ಎದ್ಬಿಟ್ರೆ ಇನ್ನು ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿ ಹಠ ಮಾಡ್ತಾನೆ. ಅವ್ನು ಮಲ್ಕೊಂಡಿದ್ದಾಗಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಅಡುಗೆ ಮಾಡ್ತಾ ಇದ್ದೀನಿ. ಒಬ್ಬಟ್ಟು ರೆಡಿ ಆದ ತಕ್ಷಣ ಇವತ್ತು ಟಿಫನ್ಗೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿತ್ರಾನ್ನ ಮಾಡಾಯಿತು. ಸ್ವಲ್ಪ ಪ್ರಸಾದ ಅಂತ ದೇವರಿಗೂ ಎತ್ತಿಟ್ಟಿದ್ದೀನಿ ನೈವೇದ್ಯಗೆ. ಒಬ್ಬಟ್ಟನ್ನು ತಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಗಿದೆ 50%, ಏನೋ ಸ್ವಲ್ಪ ಇದೆ. ನೋಡಿ ಹೇಗೆ ಬರ್ತಿದೆ ಒಬ್ಬಟ್ಟಂತ. ಆಲ್ಮೋಸ್ಟ್ ಒಬ್ಬಟ್ಟು ಕೆಲಸ ಎಲ್ಲ ಮುಗೀತು. ಪೂಜೆಗೆಲ್ಲ ರೆಡಿ ಮಾಡ್ತಿದ್ದೀನಿ ಸಂಜೆ ಪೂಜೆಗೆ. ಒಂದು ನಾನು ಮನಿ ಪ್ಲಾಂಟಿಗೆ ದೀಪನ ಇಡ್ತೀನಿ, ಇನ್ನೊಂದು ನಾನು ತುಳಸಿ ದೇವಿಗೆ ಇಡ್ತೀನಿ. ನನಗೆ ಮನಿ ಪ್ಲಾಂಟ್ ತುಳಸಿ ಎರಡೂ ಒಂದೇ, ನಾನು ದೇವ್ರ ರೀತಿಲೇ ನೋಡ್ತೀನಿ ಅವೆರಡನ್ನು ಕೂಡ. ರಂಗೋಲಿ ಬಿಟ್ಟಿದೆ ಹೊಸ್ತಲಿಗೆ ಎಲ್ಲ ನನ್ನ ಮಗ ಅಳಿಸ್ತಾ ಇದ್ದಾನೆ ಒಂದು ಕಡೆಯಿಂದ. ಎಲ್ಲ ಅಳಿಸಿ ಅಳಿಸಿ ಮಡಗ್ತಾನೆ. ನಾನು ಬೆಳಿಗ್ಗೆ ರೆಡಿ ಮಾಡಿದ್ರು ಹಾಗೆ ಮಾಡ್ತಾನೆ, ಸಂಜೆ ರೆಡಿ ಮಾಡಿದ್ರು ಹಾಗೆ ಮಾಡ್ತಾನೆ. Hetvik ಎಲ್ಲ ಅಳಿಸಿ ಅಳಿಸಿ ಇಡ್ತಾನೆ. ಮತ್ತು ದೇವರಿಗೆ ನಾನು ಒಬ್ಬಟ್ಟು ಮತ್ತು ಚಿತ್ರಾನ್ನ ಒಂದು ಗ್ಲಾಸಲ್ಲಿ ನೀರಿಟ್ಟು ನೈವೇದ್ಯ ಇಡ್ತಾ ಇದ್ದೀನಿ. ಹಬ್ಬದ ದಿನ ಅಲ್ವಾ, ಏನಾದರೂ ದೇವ್ರಿಗೆ ನೈವೇದ್ಯ ಇಡಬೇಕು ಅಂತ ಹೇಳಿ ಒಬ್ಬಟ್ಟು ಚಿತ್ರಾನ್ನ ಇಡ್ತಿದ್ದೀನಿ. ದೇವ್ರು ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ.
ಸಿದ್ದಪ್ಪಾಜಿಗೆ ಆ ಪ್ರಸಾದ ಈ ಪ್ರಸಾದ ಅಂತೇನಿಲ್ಲ, ಯಾವುದಿಟ್ಟರು ದೇವರು ಒಪ್ಪಿಸ್ಕೊಳ್ತಾನೆ. ಮತ್ತು ಇವತ್ತು ಆಯುಧ ಪೂಜೆ ಆಗಿರೋದ್ರಿಂದ ಮನೇಲಿರುವಂತಹ ಚಾಕು, ಕತ್ರಿ ಎಲ್ಲದಕ್ಕೂ ಕೂಡ ಪೂಜೆ ಮಾಡಿದೆ. ಹಾಗೆ ಗ್ಯಾಸ್ ಸ್ಟವ್, ಫ್ರಿಜ್, TV ಎಲ್ಲದಕ್ಕೂ ಕೂಡ ಒರೆಸಿ ಕ್ಲೀನ್ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. Hetvik ಆಟ ಮಾಡ್ತಾ ಇದ್ದಾನೆ. ಎಲ್ಲ ಹೊರಗಡೆ ಪಟಾಕಿ ಹೊಡಿತಿದ್ದಾರೆ, ಅಮ್ಮ ನಾವು ಹೊಡೆಯೋಣ ಹೊಡೆಯೋಣ ಅಂತ ಅಳ್ತಾ ಇದ್ದಾನೆ. ಅವ್ರ ಪಪ್ಪ ಇನ್ನೂ ಬಂದಿರಲಿಲ್ಲ, ಹಂಗಾಗಿ ನಾನು ಸುಮ್ಮನೆ ಆದೆ. ಗೊತ್ತಿದೆಯಲ್ಲ, ಮನೇಲಿ ಅಂದಮೇಲೆ ಹೊಸ್ತಲಿಗೆ, ಮನೆಯ ಮುಂಭಾಗದ ಬಾಗಿಲಿಗೆ ಎಲ್ಲದಕ್ಕೂ ಕೂಡ ಪೂಜೆ ಮಾಡ್ತಿದ್ದೀನಿ. ಹೊಸ್ತಲಿಗೆ ರಂಗೋಲಿ ಬಿಟ್ಟಿದ್ರೆ ಆಗಲೇ ಎತ್ವಿಗೆಲ್ಲ ಅಳಿಸ್ಬಿಟ್ಟಿದ್ದಾನೆ. ದೇವರಿಗೆ ನೈವೇದ್ಯ ಇಟ್ಟಾಯಿತು, ಧೂಪನ ಹಾಕ್ತಿದ್ದೀನಿ. ನೋಡಿ ಎಷ್ಟು ಗಲಾಟೆ ಮಾಡ್ತಿದ್ದಾನೆ ಎತ್ವಿಕು. ಪೂಜೆ ಮಾಡೋದಕ್ಕೂ ಕೂಡ ಬಿಡೋದಿಲ್ಲ, ಅಮ್ಮ ಅಮ್ಮ ಅಂತ ಹೇಳಿ ಇದು ಮಾಡ್ತಿದ್ದಾನೆ. ಮತ್ತು ಅವನು ಎಲ್ಲರೂ ಪೂಜೆ ಮಾಡ್ತಿದ್ದಾರೆ ಅಮ್ಮ, ನಾವು ಪೂಜೆ ಮಾಡೋಣ ಪೂಜೆ ಮಾಡೋಣ ಅಂತ ಹೇಳಿ ಹಠ ಮಾಡ್ತಿದ್ದಾನೆ. ನಾವು ದೀಪಾವಳಿಗೆ ಮಾಡೋಣ ಅಂತ ಹೇಳಿ ನಾವು ಸುಮ್ಮನೆ ಆದ್ವಿ. ಹಸ್ಬೆಂಡ್ ಕೂಡ ಕೆಲಸದಲ್ಲಿ ಬ್ಯುಸಿ ಇದ್ದರು, ಹಂಗಾಗಿ ಇವತ್ತು ಪೂಜೆ ಮಾಡಲಿಕ್ಕಾಗಲಿಲ್ಲ. ದೀಪಾವಳಿಗೆ ಮಾಡೋಣ ಬಿಡು ಅಂತ ಹೇಳಿದ್ರು ಅವ್ನು ಕೇಳ್ತಾ ಇಲ್ಲ. ಅವ್ನ ಗಾಡಿನ ಅವನೇ ಕ್ಲೀನ್ ಮಾಡ್ಕೋತಿದ್ದಾನೆ, ನಾವು ಪೂಜೆ ಮಾಡೋಣ ಅಂತ ಹೇಳಿ. ಅಷ್ಟರಲ್ಲಿ Hetvik ಫ್ರೆಂಡ್ ಬಂದಳು, ಅವಳ ಹೆಸರು ಪ್ರಿಯದರ್ಶಿನಿ ಅಂತ. ಅವಳು ನಾನು ಹೆಲ್ಪ್ ಮಾಡಲ ನಿನಗೆ ಅಂತ ಬಂದು ಕೇಳ್ತಾ ಇದ್ದಾಳೆ. ಎಲ್ಲ ಗಾಡಿ ಎಲ್ಲ ತೊಳೆದಾಯಿತು. ಎತ್ವಿಕು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಿದ್ದಾನೆ. ಗಾಡಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚುತ್ತಿದ್ದಾನೆ. ಅವನು ಎಲ್ಲ ಮಾಡ್ತಿದಾರಲ್ಲ, ನಾವು ಮಾಡಬೇಕು ಅನ್ನೋದೊಂದು ಉತ್ಸಾಹ ಈಗಲೇ ಇದೆ ಅವನ ಮನಸ್ಸಲ್ಲಿ. ಅವನ ಗಾಡಿನ ಅವನೇ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾನೆ.
ನಾನೇ ಗಾಡಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಡ್ತೀನಿ ಕೊಡು ಅಂತ ಹೇಳಿದರು. Hetvik ಬೇಡ ಮಮ್ಮಿ ನಾನೇ ಇಟ್ಕೋತೀನಿ ಅಂತ ಹೇಳಿ ಅವನೇ ಗಾಡಿಗೆ ಅರಿಶಿನ ಕುಂಕುಮ ಹೂವೆಲ್ಲ ಅವನೇ ಇಟ್ಕೊಂಡು ಅವನೇ ಪೂಜೆ ಮಾಡ್ತಾ ಇದ್ದಾನೆ. ಮಂಗಳಾರತಿ ಕೂಡ ಮಾಡ್ತಾ ಇದ್ದಾನೆ. ಇದೇ ಥರ ಒಳ್ಳೆ ಬುದ್ಧಿ ಕಲೀಲಿ Hetvik ಅಷ್ಟೇ, ಅದೇ ನನ್ನ ಆಸೆ ಕೂಡ. ಹೀಗೆ ಗಾಡಿ ಪೂಜೆ ಎಲ್ಲ ಮುಗಿಸಿ ಅಮ್ಮ ಗಾಡೀಲಿ ಆಚೆ ಹೋಗ್ಲಾ ಅಂತ ಹೇಳ್ದ. ನಾನೇ ಬೇಡ ಕಣಪ್ಪ ಆಚೆ ಹೋಗೋದು ಅಂತ ಹೇಳಿದೆ. ಹಾಗಾಗಿ ಗಾಡಿ ಪೂಜೆ ಮಾಡಿಬಿಟ್ಟು ಇಲ್ಲೇ ಸೈಡಲ್ಲಿ ನಿಲ್ಲಿಸು, ಬೇಕಾದ್ರೆ ನಾಳೆ ಬೆಳಿಗ್ಗೆ ಓಡಿಸುವಂತೆ ಅಂತ ಹೇಳಿದೆ. ಸರಿ ಕಣಮ್ಮ ಅಂತ ಹೇಳ್ಬಿಟ್ಟು ಮಂಗಳಾರತಿ ಮಾಡಿ ಅವನು ಕೂಡ ಆರತಿ ತಗೋತಾ ಇದ್ದಾನೆ. ಅದಾದಮೇಲೆ ಇನ್ನು ಗಾಡಿ ಪೂಜೆ ಮಾಡಿದ್ಮೇಲೆ ಯಾರಿಗಾದ್ರೂ ಸ್ವೀಟ್ ಕೊಡಬೇಕಿತ್ತು. ಆ್ಯಕ್ಚುಲಿ ನಾನು ಪೂಜೆ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ದೀಪಾವಳಿಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಂಗಾಗಿ ನಾನೇನು ಸ್ವೀಟ್ ತರಿಸಿರ್ಲಿಲ್ಲ. ಆದರೆ ಮನೇಲಿ ಸ್ವಲ್ಪ ಕೊಬ್ಬರಿ ಇತ್ತು, ಕೊಬ್ಬರಿನ ಸಕ್ಕರೆ ಮತ್ತು ಕಡಲೆನ ಬೆರೆಸ್ಬಿಟ್ಟು ಕೊಟ್ಟೆ. Hetvik ಅದನ್ನು ತಗೊಂಡೋಗಿ ಅವ್ರ ಫ್ರೆಂಡ್ಸ್ಗೆಲ್ಲ ಹಂಚ್ತಾ ಇದ್ದ. ಫ್ರೆಂಡ್ಸು ತುಂಬ ಜನ ಇದ್ದಾರೆ, ಬಟ್ ಈಗ ಸ್ವಲ್ಪ ಜನ ಇದ್ದಾರೆ. ಇನ್ನು ಸ್ವಲ್ಪ ಜನ ರಜಕ್ಕೆ ಊರಿಗೆ ಹೋಗಿದ್ದಾರೆ Hetvik ಫ್ರೆಂಡ್ಸ್. ಪ್ರಸಾದ ಎಲ್ಲ ಇಸ್ಕೊಂಡು ಇಸ್ಕೊಂಡು ಮತ್ತೆ ಮತ್ತೆ ಇಸ್ಕೊಂಡು ಇಸ್ಕೊಂಡು ಎಲ್ಲ ಖಾಲಿನೇ ಮಾಡಿಬಿಟ್ರು ಹುಡುಗರು. ಅದಾದಮೇಲೆ Hetvik ಕೇಳ್ದ, ಅಮ್ಮ ನಾನು ಮಲ್ಕೊಂಡಿದ್ದಾಗ ಏನು ಅಡುಗೆ ಮಾಡ್ತಿದ್ದೆ ಅಂತ. ಅದಕ್ಕೆ ನಾನು ಹೇಳ್ದೆ ಏನೂ ಮಾಡಿಲ್ಲ ಅಂದೆ. ಇಲ್ಲ ನೀನೇನೋ ಮಾಡಿದ್ಯಾ ಅಂತ. ಆಮೇಲೆ ಒಬ್ಬಟ್ಟು ಮಾಡಿದ್ದೀನಿ ಬಾ ಅಂದೆ. ಹಂಗಾರೆ ಕೊಡಮ್ಮ ಅಂತ ಹೇಳಿ ಒಬ್ಬಟ್ಟು ಇಸ್ಕೊಂಡು ತಿಂತಾ ಇದ್ದಾನೆ. ಅವನಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಮತ್ತು ಬೆಳಿಗ್ಗೆ ರಂಗೋಲಿನೇ ಹಾಕ್ದೆ, ಬಟ್ ರಂಗೋಲಿ ಹಾಕ್ಬೇಕಾದ್ರೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಸಾರಿ. ಮತ್ತೊಮ್ಮೆ ಎಲ್ಲರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ಮತ್ತು ಇವತ್ತಿನ ವ್ಲಾಗ್ ಇಷ್ಟೇ ಮುಗೀತು. Thank you so much. Bye friends.